ರೈತ ಬಾಂಧವರೇ, ಮಹಿಳೆಯರೇ, ಒಂದು ಸೋಬಾನದ ಹಾಡು ಹೇಳ್ತಾರೆ ನೋಡಿ ವೀಕ್ಷಕರೇ, ಕೊಡ್ತೀನಿ. ಅವರು ಹಾಡುಗಳು ಹೇಳ್ತಾರೆ ನೋಡಿ.
ಸಣ್ಣ ಮಲ್ಲಿಗೆ ಹೂವ ಚೆಂಡು ಕಟ್ಟಿದ ಹಾರ ಮಾಲಿತ ಕನ್ಯೆಯರ
ಮಾಡಿದರು.
ಎಲ್ಲ ಪದಗಳ ಕೊಟ್ಟು ಜೀರಿಗೆ ಬೆಲ್ಲವನಿಟ್ಟು ಎಲ್ಲ ಪದಗಳು ಕೊಟ್ಟು
ಮಾಲಿತ ಕನ್ಯಾದಾನವು ಮಾಡಿದರು.
ಪ್ರೇಮದ ಪುತ್ರಿಗ
ನಾವು ಮಾಡಿದರು. ಮಾಂಗಲ್ಯದಿಂದ ಧಾರೆ ಮುಕ್ತವೇ ಚಂದ,
ಮಾಂಗಲ್ಯದಿಂದ ಧಾರೆ ಮುಕ್ತವೇ ಚಂದ.
ಮಾಲಿತ ಕನ್ಯಾದಾನವು ಮಾಡಿದರು.
ಪ್ರೇಮದ ಪುತ್ರಿಗ
ನಾವು ಮಾಡಿದರು.
ವರ್ಷ ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಾಗೆ, ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ನಿನ್ನ ಕೊಡಲೆ ಶ್ರೀ ಗೌರ, ಯಾರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ವಾಕ್ಲಿಗರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ವಾಕ್ಲಿಗರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ವಾಕ್ಲಿಗರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ವಾಕ್ಲಿಗರ ಬುತ್ತಿ ನಾನೋರಲಾರೆ, ವಾಕ್ಲಿಗರ ಬುತ್ತಿ ನಾನೋರಲಾರೆ, ವಾಕ್ಲಿಗರಿಗೆ ನನ್ನ ಕೊಡಬೇಡ ತಂದೆ, ಕೊಡಬೇಡ ತಂದೆ. ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಗೆ, ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಗೆ, ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ಬ್ರಾಹ್ಮಣರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಬ್ರಾಹ್ಮಣರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಬ್ರಾಹ್ಮಣರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ಬ್ರಾಹ್ಮಣರ ಮಡಿ ನಾನುಡಲಾರೆ, ಬ್ರಾಹ್ಮಣರ ಮಡಿ ನಾನುಡಲಾರೆ, ಬ್ರಾಹ್ಮಣರಿಗೆ ನನ್ನ ಕೊಡಬೇಡ ತಂದೆ, ಕೊಡಬೇಡ ತಂದೆ. ಇನ್ಯಾರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಇನ್ಯಾರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಇನ್ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ಕ್ವಾಂಟಿಗರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಕ್ವಾಂಟಿಗರಿಗೆ ನಿನ್ನ ಕೊಡಲೆ ಶ್ರೀ ಗೌರ, ಕ್ವಾಂಟಿಗರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ಅನ್ನ ಕ್ವಾಂಟಿಗರಿಗೆ ನನ್ನ ಕೊಡಬೇಡ ತಂದೆ, ಕ್ವಾಂಟಿಗರಿಗೆ ನನ್ನ ಕೊಡಬೇಡ ತಂದೆ, ಕಾಂಟಿಗರ ತಕಡಿ ನಾನ್ ತೂಗಲಾರೆ, ನಾನ್ ತೂಗಲಾರೆ. ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಾಗೆ, ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಾಗೆ, ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ಗುಡ್ಡ ಈ ಸೆಲೆನೇ ಗುಡ್ಡ, ಸೆಲೆನೇ ಗುಡ್ಡ, ಈ ಸೆಲೆನೇ ಗುಡ್ಡ, ಸಂಪಂಗಿವನ ನಟ್ಟ ನಡುವಲ್ಲಿ ಸಂಪಂಗಿವನ, ನಟ್ಟ ನಡುವಲ್ಲಿ ಸಂಪಂಗಿ ವನದಲ್ಲಿ ಇರುವ ಶಿವಜಂಗಮಗೆ ಕೊಡಬೇಕು, ಶಿವಜಂಗಮಗೆ ಕೊಡಬೇಕು. ಹಾಗೆ ಕೊಡಲಾರೆ. ಒಪ್ಪೆಳೆ ಶ್ರೀ ಗೌರ ಶಿವಜಂಗಮನ, ಒಪ್ಪೆಳೆ ಶ್ರೀ ಗೌರ ಶಿವಜಂಗಮನ, ಒಪ್ಪೆಳೆ ಶ್ರೀ ಗೌರರಿಬ್ಬರಿಗೂ ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು. ವರ್ಷ ತುಂಬೆವು ಶ್ರೀ ಗೌರಾಗೆ, ಹನ್ನೆರಡನೇ ವರ್ಷ ತುಂಬೆವು ಶ್ರೀ ಗೌರಾಗೆ, ಯಾರಿಗೆ ಕೊಟ್ಟು ಕಲ್ಯಾಣ ಮಾಡಬೇಕು, ಕಲ್ಯಾಣ ಮಾಡಬೇಕು.